ನಮಸ್ಕಾರ ಸ್ನೇಹಿತರೆ, ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಚಾರವಾಗಿ ಹಲವು ದಿನಗಳಿಂದ ಸುದ್ದಿ ಆಗ್ತಾನೇ ಇದೆ. ಪರ ವಿರೋಧ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಈ ಒಂದು ಸಂದರ್ಭದಲ್ಲಿ ಖ್ಯಾತ ನಟಿಯರಾದ ಜಯಮಾಲಾ ಅವರು, ಮಾಳವಿಕಾ ಅವಿನಾಶ್, ಶ್ರುತಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಭೇಟಿಯಾಗಿ ಎಪ್ಪತ್ತೈದನೇ ವರ್ಷದ ಜನ್ಮದಿನೋತ್ಸವದ ಸಂದರ್ಭದಲ್ಲಿ ನಟ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಬೇಕು, ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕು. ಹಾಗೆಯೇ ಇತ್ತೀಚೆಗೆ ಅಗಲಿದಂತಹ ಖ್ಯಾತ ನಟಿ ಬಿ ಸರೋಜಾದೇವಿ ಅವರಿಗೂ ಕೂಡ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಿಸಬೇಕು. ಹಾಗೆಯೇ ಒಂದು ರಸ್ತೆಗೆ ಬಿ ಜ ಸರೋಜಾದೇವಿ ಅವರ ಹೆಸರನ್ನು ಇಡಬೇಕು ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ. ವಿಷ್ಣುವರ್ಧನ್ ಅವರ ಸಮಾಧಿಯ ವಿಚಾರವಾಗಿ ಸಮಾಧಿಯನ್ನೊಂದು ನಿರ್ಮಿಸೋದಕ್ಕೆ ಸರ್ಕಾರ ಸೂಕ್ತವಾದ ಸ್ಥಳದ ವ್ಯವಸ್ಥೆ ಮಾಡಬೇಕು ಅಂತ ಮುಖ್ಯಮಂತ್ರಿಯವರಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮನವಿಯನ್ನು ಸ್ವೀಕರಿಸಿದಂಥ ಮುಖ್ಯಮಂತ್ರಿಗಳು ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವುದಾಗಿ ಭರವಸೆ ಕೂಡ ನೀಡಿದ್ದಾರೆ ಅಂತ ತಿಳಿದು ಬಂದಿದೆ. ಏನೇ ಆದರೂ ಕರ್ನಾಟಕ ಕಂಡಂತಹ ಅದ್ಭುತ ನಟರಲ್ಲಿ ವಿಷ್ಣುವರ್ಧನ್ ಕೂಡ ಮೊದಲಿಗರಂತಲೇ ಹೇಳ್ಬೋದು. ಅಂಥ ಒಂದು ಮಹಾನ್ ಕಲಾವಿದನಿಗೆ ಸಮಾಧಿಯ ವಿಚಾರವಾಗಿ ಈ ರೀತಿ ಒಂದು ವಾದ ವಿವಾದಗಳಾಗಿರೋದು ತುಂಬಾ ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಏನೇ ಆಗಲಿ, ಇತ್ತೀಚೆಗೆ ಸಮಾಧಿಯ ವಿಚಾರವಾಗಿ ದೊಡ್ಡ ಮಟ್ಟದ ಸುದ್ದಿಯಲ್ಲಿರುವಂಥ ಈ ಒಂದು ಸಮಸ್ಯೆ ಆದಷ್ಟು ಬೇಗ ಮುಖ್ಯಮಂತ್ರಿಗಳು ಪರಿಹಾರ ಮಾಡಲಿ. ಸಮಾಧಿಯ ವಿಚಾರ ಆಗಿರ್ಬೋದು, ಈ ಕರ್ನಾಟಕ ರತ್ನ ಪ್ರಶಸ್ತಿಯ ಒಂದು ಗೌರವ ಸಲ್ಲಿಸೋದಾಗಬಾರ್ದು, ಎರಡು ಕೂಡ ನೆರವೇರಲಿ ಅನ್ನೋದು ನಮ್ಮ ಕೂಡ ಒಂದು ಆಶಯ. ಏನೇ ಆಗಲಿ, ವಿವಾದಗಳಿಂದಾಗಿ ತುಂಬಾ ದೂರ ಇದ್ದಂತಹ ವಿಷ್ಣುವರ್ಧನ್ ಅವರು ಈ ಸಮಾಧಿಯ ವಿಚಾರವಾಗಿ ಈ ರೀತಿ ಸುದ್ದಿ ಆಗ್ತಾ ಇರೋದು ಅವರ ಅಭಿಮಾನಿಗಳಲ್ಲಿ ತುಂಬಾ ಬೇಸರ ಉಂಟು ಮಾಡಿದಂತಲೇ ಹೇಳ್ಬೋದು. ಈಗಲಾದರೂ ಈ ಒಂದು ಸಮಸ್ಯೆ ಪರಿಹಾರ ಆಗಲಿ. ಹಲವು ಅಭಿಮಾನಿಗಳ ಒಂದು ಮನವಿಯಂತೆ ಈ ನಟಿಯರು ಕೂಡ ಒಂದು ಉತ್ತಮ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಮನವಿ ಮಾಡಿಕೊಳ್ಳುವ ಮೂಲಕ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಂತಾಗಲಿ ಅನ್ನೋದು ನಮ್ಮ ಕೂಡ ಒಂದು ಅಭಿಲಾಷೆ.